ಈಗ ತಾನೇ ನಾಮಿನೇಷನ್ ಮುಗಿಸಿ ಎಲ್ಲ ನಮ್ಮ ಹಿರಿಯರು, ನಮ್ಮ DK Shivakumar sir ಅವರು ಸಹ ಬಂದಿದ್ದರು, ತಂದೆ ಶ್ರೀ ರಾಮಲಿಂಗಾರೆಡ್ಡಿ ಸರು, ನಮ್ಮ ಕೃಷ್ಣಪ್ಪ ಸರ್ ಅವರು, ನಮ್ಮ UB Venkatesh sir ಅವರು, RV Devaraj sir ಅವರು, ಮತ್ತು ಮಂಜುನಾಥ್ ಸರ್ ಅವರು, ಉಮಾಪತಿಯವರು, ಮತ್ತು ಅಲ್ಲೂ ಸಹ ಬಹಳ ಜನ ದೇವಸ್ಥಾನಕ್ಕೆ ಎಲ್ಲ ಹಿರಿಯರು ಎಲ್ಲರೂ ಬಂದಿದ್ದರು. ನಮ್ಮ ಕಾರ್ಪೊರೇಟರ್ಸ್ ಆಗಿರಲಿ, ನಮ್ಮ ಶಾಸಕರು, ಮತ್ತು ನಮ್ಮ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು, ಆಮೇಲೆ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು, ಜನರು ಎಲ್ಲರೂ ಬಂದು ಆಶೀರ್ವಾದ ಮಾಡಿದ್ರು. ಅವರೆಲ್ಲರ ಆಶೀರ್ವಾದದಿಂದ ಇವತ್ತು ನಾಮಿನೇಷನ್ ಸಬ್ಮಿಟ್ ಮಾಡಿ ನಾವು ಹೊರಗಡೆ ಬಂದಿದ್ದೀವಿ ಈಗ ತಾನೆ.
ಹೇಗಿದೆ ಮೇಡಮ್ ಪರಿಸ್ಥಿತಿ, ಕ್ಷೇತ್ರದ ಪರಿಸ್ಥಿತಿ ಎಲ್ಲ?
ಎಲ್ಲ ಕಡೆ ಸುಮಾರೊಂದು 3-4 ವಾರದಿಂದ ಬೆಂಗಳೂರು ದಕ್ಷಿಣ ಮೂಲೆ ಮೂಲೆ ಹೋಗಿ ನಾವು ಬಂದಿದ್ದೀವಿ. ಕಾಂಗ್ರೆಸ್ಸಿನ ಒಂದು ಅಲೆ ಇದೆ ಅಂತ ಎರಡು ಮಾತಿಲ್ಲ. ನಮ್ಮ ಬೆಂಗಳೂರಲ್ಲೇ ಇಲ್ಲ, ಇಡೀ ರಾಜ್ಯದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಬರಬೇಕು ಅಂತ ಮನೆ ಮಾತಾಗಿದೆ.
ಮೇಡಮ್, ಪ್ರಚಾರ ಕಾರ್ಯ ಎಲ್ಲ ಹೇಗೆ, ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ, ರೂಪುರೇಷೆ ಹೆಂಗ್ ಮಾಡ್ಕೊಂಡಿದ್ದೀರಾ?
ನೋಡಿ, ಎಲ್ಲ ಹಿರಿಯರು ಎಲ್ಲರೂ ಇಲ್ಲೇ ಇದ್ದಾರೆ. ಆಮೇಲೆ ಅಲ್ಲಿ ದೇವಸ್ಥಾನದಲ್ಲೂ ಸಹ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಬಂದಿದ್ದರು. DK Shivakumar sir ಅವರು ಬಂದಿದ್ದರು, ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಶಾಸಕರು ಬಂದಿದ್ದರು, ಅಭ್ಯರ್ಥಿಗಳು ಬಂದಿದ್ದರು, ನಮ್ಮ ಕಾರ್ಯಕರ್ತರು, ಜನರು, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಬಂದು ಹೋಗ್ತೀನಿ ಅಂತ ಹೇಳಿದ್ರು. ನಿಜವಾಗ್ಲೂ ನಾನೇನು ಪುಣ್ಯ ಮಾಡಿದ್ನೋ ನನಗೆ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಜನರಿಗೆ 10 ವರ್ಷದಿಂದ BJP ಕೇಂದ್ರ ಸರ್ಕಾರ ಅಚ್ಚೇ ದಿನ ಬರುತ್ತೆ ಬರುತ್ತೆ ಅಂತ ಹೇಳಿ ಹೇಳಿ ವಿಶೇಷವಾಗಿ ಬಡವ್ರಿಗಿರ್ಬೋದು, ಮಧ್ಯಮ ವರ್ಗದವ್ರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಎಲ್ರಿಗೂ, ರೈತರಿಗಿರ್ಬೋದು, ಎಲ್ರಿಗೂ ಬಹಳ ಬೇಸರ ಆಗಿದೆ. ಹಾಗಾಗಿ ನಮ್ಮ ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಒಂದು ವರ್ಷದಿಂದ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ 5 ಪಂಚ ಗ್ಯಾರಂಟಿಗಳು, ಉಚಿತ ಬಸ್ ಇರ್ಬೋದು, 2000 ರೂಪಾಯಿ ಇರ್ಬೋದು, ಫ್ರೀ ಕರೆಂಟ್ ಇರ್ಬೋದು, ಯುವಕರಿಗೆ ನಿಧಿ ಇರ್ಬೋದು, ಮತ್ತು ಅಫ್ಕೋರ್ಸ್ ನಮ್ಮ ಅನ್ನಭಾಗ್ಯ ಇರ್ಬೋದು. ಮೂಲೆ ಮೂಲೆ ಹೋದರೆ ಜನರು, ವಿಶೇಷವಾಗಿ ಮಹಿಳೆಯರು ಹೇಳ್ತಿದ್ದಾರೆ, ನಾವು ನಿಮಗೆ ಆಶೀರ್ವಾದ ಮಾಡ್ತೀವಿ, ಕಾಂಗ್ರೆಸ್ ಸರ್ಕಾರನೇ ಬರಬೇಕು, ಕಾಂಗ್ರೆಸ್ಸಿನ ಅಭ್ಯರ್ಥಿಗಳೇ ಸಂಸದರಾಗಿ ಹೋಗ್ತಾರೆ ಅಂತ ಎಲ್ಲ ಕಡೆ ಹೇಳ್ತಿದ್ದಾರೆ.